Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಆಲೆಮನೆ ಉತ್ಸವದ ಎರಡನೇ ದಿನದಲ್ಲಿದ್ದೀವಿ. ಆ್ಯಕ್ಚುಲಿ ಸಾಯಂಕಾಲ ಐದು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ರಾತ್ರಿ ಸುಮಾರು ಹನ್ನೊಂದು ಗಂಟೆವರೆಗೂ ಇರುತ್ತೆ. ಈಗ ನೋಡಿ, ನಾವು ಫುಲ್ಲು ಒಳಗಡೆ ಬಂದಿದ್ದೀವಿ. ಇವತ್ತು ಅದೆಲ್ಲ ರೌಂಡ್ ಹಾಕ್ಕೊಂಡು ಬಂದಿಲ್ಲ. ಆ್ಯಕ್ಚುಲಿ ಇವತ್ತು Talent Hunt ಪ್ರೋಗ್ರಾಮ್ ಇದೆ ಅಲ್ವಾ, ಅದರಲ್ಲಿ ಸೃಜನ್ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ. ಸೊ ನಾವು ಹೋಗೋಷ್ಟರಲ್ಲಿ ಇದು ಕಾಂಪಿಟೇಷನ್ದಲ್ಲ, ಹಾಗೆ ಕರಾಟೆ ಎಲ್ಲ ಅಂದರೆ ಶೋ ಇದೆಲ್ಲ ಇದಿತ್ತು. ಸೊ ಅದು ನಡೀತಾ ಇತ್ತು ಆ ಪ್ರೋಗ್ರಾಮು. ಹಾಗೆ ಸಿಕ್ಕಾಪಟ್ಟೆ ಜನರಾಗಿದ್ದರು ಫ್ರೆಂಡ್ಸ್. ಅದರಲ್ಲೂ ಇನ್ನು ಸಂಡೇ ಅಂತೂ ಸಿಕ್ಕಾಪಟ್ಟೆ ಆಗ್ಬೋದು. ಹಾಗೆ ನನ್ನ ಫ್ರೆಂಡ್ ಪೂರ್ಣಿಮಾ ಅಂತ ಅವರು ಕೂಡ ಬಂದಿದ್ದರು. ಸೊ ತುಂಬ ಜನ ನನ್ನ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಿದ್ವು ನಮಗೆ. ಒಂಥರ ಏನೋ ಒಂದು ರೀತಿ ಖುಷಿ ಅಲ್ವಾ. ಹಾಗೆ ಕಬ್ಬಿನ ಹಾಲು ಕುಡಿಯೋದು, ಅದ್ರ ಜೊತೆಗೆ ಮಿರ್ಚಿ, ಮಸಾಲ ಮಂಡಕ್ಕಿ, ಹಾಗೆ ಕಬ್ಬಿನ ಹಾಲಿಂದ ನಿಮಗೆ ಏನೇನೆಲ್ಲ ಐಟಮ್ಗಳಿರ್ತವೆ ಎಲ್ಲ ಐಟಮ್ಗಳು ಇಲ್ಲಿ ಸಿಗ್ತವೆ. ತೊಡೆದೇವು, ಮಣ್ಣಿ ಅದೆಲ್ಲ. ಹಾಗೆ ಸೃಜನ್ ಈಗ ಒಂದು ರೌಂಡ್ ಕಬ್ಬಿನ ಹಾಲಂತೂ ಕುಡ್ದಾಯ್ತು ನೋಡಿದ್ರಿ ಅಲ್ವಾ. ಈಗ ನೆಕ್ಸ್ಟ್ ಅವನು ಇದು ಇದೇನು ಹೇಳ್ತಾರೆ, ಬಾಂಬೆ ಮಿಠಾಯಿ ತೊಗೊಳ್ತಾ ಇದ್ದಾನೆ ಅವನು. ಸೊ ಇದನ್ನು ನೋಡಿ ತೊಗೊಂಡಿದ್ದಾನೆ. ಆ್ಯಕ್ಚುಲಿ ಇದೊಂದು ಬೆಸ್ಟ್, ಯಾಕಂದರೆ ಇತ್ತೀಚೆಗೆ ಇದಕ್ಕೆ ಕಲರ್ ಹಾಕ್ತಾ ಇಲ್ಲ, ಇಲ್ಲಾಂದರೆ ಮೊದಲು ಅದಕ್ಕೆ ಪಿಂಕ್ ಕಲರ್ ಹಾಕ್ತಾ ಇದ್ರಲ್ವಾ. ಸೊ ಅದೊಂದು ಚೆನ್ನಾಗಾಯಿತು, ಏನು ಕಲರ್ ಆ್ಯಡ್ ಮಾಡಲ್ಲ. ಬಟ್ ಇದರಲ್ಲಿ ಏನೂ ಇರಲ್ಲ, ಸಕ್ಕರೆ ಮಾತ್ರ ಫ್ರೆಂಡ್ಸ್. ಅದಕ್ಕೆ ಆದರೂ ಮಕ್ಕಳು ಕೇಳಲ್ಲ ಅಲ್ವಾ ನೋಡಿದ ತಕ್ಷಣ. ಸೊ ಅವ್ರು ತೊಗೊಂಡ್ಮೇಲೆ ಅವ್ರು ಫುಲ್ ಅವರೇ ತಿಂತಾರೆ ಅಂತ ಅಂದ್ಬಿಟ್ಟು ನಾವು ಒಂದು ಸ್ವಲ್ಪ ತಿನ್ನೋದು. ಹಾಗೆ ಇಲ್ಲಿ ಅವನ ಅಬ್ಯಾಕಸ್ ಮ್ಯಾಮ್ ಎಲ್ಲ ಬಂದಿದ್ದಾರೆ ಫ್ರೆಂಡ್ಸ್. ಅವ್ರ ಹತ್ರ ಎಲ್ಲ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡ. ಹಾಗೆ ಅವನ ಅಜ್ಜ ಕೂಡ ಬಂದಿದ್ರು, ಅವ್ರ ಹತ್ರನೂ ಎಲ್ಲ ಆಶೀರ್ವಾದ ಎಲ್ಲ ತಗೊಂಡ.
ಎಲ್ಲರಿಗೂ ಶುಭ ಸಂಜೆ. ಇವತ್ತಿನ ಪ್ರತಿಭಾ ಶೋಧ Talent Hunt ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಮಗೆ ಮಾರ್ಗದರ್ಶಕರಾಗಿರುವ ಗೌರವಾನ್ವಿತ ಸ್ವತಃ ಪ್ರತಿಭಾಶಾಲಿಗಳಾದ ರಾಜ್ಯ ರಾಷ್ಟ್ರ ಮಟ್ಟದ ಮನ್ನಣೆ ಗಳಿಸಿರುವ ಶ್ರೀಯುತ ನಾರಾಯಣ್ ಭಾಗವತ್ ಹಾಗೂ ಶ್ರೀಯುತ ಚಂದ್ರು ಉಡುಪಿಯವರು ನಿರ್ಣಾಯಕರಾಗಿ ಬಂದಿರುವುದು ಕೂಡ ಒಂದು ವಿಶೇಷ. ಅವರನ್ನ ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ Rotary ಹಾಗೂ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಅಂತಾರಾಷ್ಟ್ರೀಯ ಸಂಸ್ಥೆಯಾದಂತಹ ಶಿರಸಿಯ Rotary Club ಮತ್ತು ಇನ್ನರ್ ವೀಲ್ ಕ್ಲಬ್ ಅನೇಕ ಸಮಾಜ ಸೇವೆಗಳನ್ನ ಮಾಡ್ತಾ ಬಂದಿದೆ. ಅದರ ಜೊತೆ ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು ಎಲ್ಲರಿಗೂ ಅವಕಾಶವನ್ನ ಕಲ್ಪಿಸಿರುವಂತದ್ದು ನಮಗೆ ಒಂದು ಹೆಮ್ಮೆಯ ವಿಷಯವಾಗಿದೆ. ಪ್ರತಿಭಾ ಶೋಧ ಅಂತಂದ್ರೆ ಏನು ಎನ್ನುವಂಥದ್ದು ಎಲ್ಲರಲ್ಲೂ ಕುತೂಹಲನ್ನ ಮೂಡಿಸಿರ್ಬೋದು. ಯಾಕಂತಂದ್ರೆ ಡಾನ್ಸ್ ಮಾಡ್ತಾರೆ, ಹಾಡ್ ಹಾಡ್ತಾರೆ, ಆದ್ರೆ ಅದಕ್ಕಿಂತ ಮಿಗಿಲಾದದ್ದು ಒಂದು ವಿಭಿನ್ನವಾದ ಒಂದು ಪ್ರತಿಭೆಯನ್ನ ಗುರುತಿಸುವಂತ ಕೆಲಸವನ್ನ ನಮ್ಮ Rotary Club ಮಾಡ್ತಾ ಇದೆ.
ಇಂತಹ ಪ್ರತಿಭೆಗಳು ವೇದಿಕೆಗೆ ಬಂದು ತಮ್ಮ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಲಿದ್ದಾರೆ. ಅವರೆಲ್ಲರಿಗೂ ಕೂಡ ತಾವೆಲ್ಲರೂ ತಮ್ಮ ಚಪ್ಪಾಳೆಯ ಮೂಲಕ ಅವರನ್ನ ಹುರಿದುಂಬಿಸಬೇಕು ಅಂತ ಕೇಳ್ಕೊಳ್ತೇನೆ. ಸ್ಪರ್ಧಾಳುಗಳ ಹೆಸರನ್ನ ನಮೂದಿಸದೆ ಅವರಿಗೆ ನೀಡಲಾದ ಸಂಖ್ಯೆಯೊಂದಿಗೆ ಅವರನ್ನ ಬರಮಾಡಿಕೊಳ್ತೇವೆ. ಸದರಿ ಸದರಿ ಪ್ರತಿಭಾಶೋಧ ಕಾರ್ಯಕ್ರಮವನ್ನ ಶ್ರೀಮತಿ ರಂಜನಾ ಹುಲೇಕಲ್ ರವರು ನಡೆಸಿಕೊಳ್ಳಲಿದ್ದಾರೆ. ಅವರನ್ನು ಸಹ ಸಂಘಟನೆಯ ಪರವಾಗಿ ಆದರಪೂರ್ವಕವಾಗಿ ಬರಮಾಡ್ಕೊಳ್ತಾ ಇದ್ದೇನೆ.
ನಾವು ಕರೆಯೋದಿಲ್ಲ. ನಂಬರ್ ಪ್ರಕಾರ ನೀವು ಇಲ್ಲಿ ಬಂದು ನಿಮ್ಮ ಪ್ರತಿಭೆಯನ್ನು ತೋರಿಸ್ಕೊಡ್ಬೇಕಂತ ಕೇಳಿಕೊಳ್ತೇವೆ. ಈಗ ನಿಮ್ಮ ಮುಂದೆ ಕಂಟೆಸ್ಟೆಂಟ್ ನಂಬರ್ ಒನ್ ರೆಡಿ ಇದ್ದೀರಾ? Contestant number one contestant number one ಪ್ರದರ್ಶಿಸಲಿದ್ದಾರೆ.
Abacus centre ಇಂದ ಬಂದಿದ್ದೀವಿ. ಆ, ಮಕ್ಕಳು ಅಡಿಷನ್, ಸಬ್ಟ್ರಾಕ್ಷನ್, ಡಿವಿಷನ್, ಮಲ್ಟಿಪ್ಲಿಕೇಶನ್ ಇದನ್ನೆಲ್ಲಾನು ಕ್ಯಾಲ್ಕುಲೇಟರ್ಗಿಂತನೂ ತ್ರೀ ಪಟ್ ಫಾಸ್ಟ್ ಆಗಿ ಮಾಡ್ತಾರೆ. ಅದು ಯಾವ ರೀತಿ ಅಂತ ಹೇಳಿ ನಮ್ಮ ಸ್ಟೂಡೆಂಟ್ ಇವಾಗ ತೋರಿಸ್ಕೊಡ್ತಾನೆ. ನಮ್ಮ ಸ್ಟೂಡೆಂಟ್ ನೇಮ್ is Srujan Shanbhag ಅಂತ ಹೇಳಿ. ಅವ್ನು ಇವಾಗ ಸೆವೆಂತ್ ಲೆವೆಲ್ ಅಲ್ಲಿ ಆ, ಮಾಡ್ತಾ ಇದ್ದಾನೆ. ನಮ್ದು ಪ್ರೊಪಾತ್ ಅಕಾಡೆಮಿ ವಿಕಾಸಾಶ್ರಮ ಗ್ರೌಂಡ್, ಇದರ ಗ್ರೌಂಡ್ ಎದುರುಗಡೆನೆ ಅಪೋಸಿಟ್ ಇದೆ. ಓಕೆ, ಸ್ಟಾರ್ಟ್ ಮಾಡೋಣ. Okay, ready. Single digit twenty rows. Six four one nine eight nine six seven less eight two one seven six less three six nine seven two less three six. That is eighty two is the right answer.
Eighty-two.
Again single digit twenty rows. Seven seven less one five eight three eight seven two nine three seven less four five two six nine less eight seven four. That is eighty six.
Eighty-six.
ನೋಡಿ, ಫಸ್ಟ್ ಹೇಳಿದ್ಕಿಂತ ಸ್ವಲ್ಪ ಸ್ಪೀಡ್ ಆಗಿ ಹೇಳಿದ ಮಾಡ್ದ. ಈಗ ಇದೇ ತರದ ಸಿಂಗಲ್ಸ್ ಅಂಡ್ ಡಬಲ್ಸ್ ಕ್ವಶನ್ ಕೇಳ್ತೀನಿ. Twelve fifty eight less eight six two. That is
Seventy.
seventy is a right answer. Next double digit ಕೇಳ್ತೀನಿ ಇವಾಗ ಇದೇ ತರದೇ sums. Ten rows. Sixty three seventy four seventeen fifty eight fifty two seventy four ninety seven less ten forty three eighty four. That is
Five fifty-two.
yes, five fifty two is a right answer. Very good. Next ಇದೆ fifteen rows. Fifty seven eighty seventy eight less ten fifty nine twenty three ten sixty seven seventy four forty nine seventy six less sixty one nineteen forty three twenty four. That is
Five hundred and eighty-eight.
very good. Five hundred and eighty it is right answer. Multiplication and addition mix ಮಾಡಿ ಕೇಳ್ತೀನಿ. Three twenty nine into six plus thirty eight.
Two thousand twelve.
Very good. Two thousand hundred two thousand twelve is the right answer. Two hundred and eighty one into three minus eighty nine.
Seven hundred and fifty-four.
Seven hundred and fifty four is right answer. Okay, tables ಹೇಳ್ತಾನೆ ಮಗು. ಸಾಮಾನ್ಯವಾಗಿ ಟ್ವೆಂಟಿ, ಟ್ವೆಂಟಿ ಫೈವ್, ತರ್ಟಿ ತನಕ ಹೇಳ್ತಾರೆ. ಬಟ್ ನಮ್ಮ ಮಕ್ಕಳು ತ್ರೀ ಡಿಜಿಟ್ ಟೇಬಲ್ಸ್ ಗಳನ್ನ ಹೇಳ್ತಾರೆ. ಅದು ಹೇಗೆ ಹೇಳ್ತಾನೆ ಅಂತ ನೋಡಿ. Four hundred and thirty six ಹೇಳ್ತಾನೆ. Ready, start.
Four hundred and thirty-six, eight hundred and seventy-two, one thousand three hundred and eight, one thousand seven hundred forty-four, two thousand one hundred eighty, two thousand six hundred sixteen, three thousand fifty-two, three thousand four hundred eighty-eight, three thousand nine hundred twenty-four, four thousand three hundred sixty.
Very good, nice. ನೀವು ಚೆಕ್ ಮಾಡ್ಕೋಬಹುದು ನಿಮ್ ಮೊಬೈಲ್ ಅಲ್ಲಿ ಬೇಕಾದ್ರೆ. Two hundred and eighty five ಹೇಳ್ತಾನೆ.
Two hundred and eighty-five, five hundred seventy, eight hundred and fifty-five, one thousand one hundred forty, one thousand four hundred twenty-five, one thousand seven hundred ten, one thousand nine hundred ninety-five, two thousand two hundred eighty, two thousand five hundred sixty-five, two thousand eight fifty.
Okay, audience, ನೀವು ಯಾರಾದ್ರೂ ಕೇಳ್ಬೋದು ಯಾವ್ದಾದ್ರು ಟೇಬಲ್ಸ್, ಫಿಫ್ಟಿ ಬಿಲೋ, ಎಬೋ.
ಯಾರಾದ್ರೂ ಏನಾದ್ರೂ ಕ- ಪ್ರಶ್ನೆಯನ್ನ ಕೇಳೋರಿದ್ದೀರಾ? ನಾನು maths ಅಲ್ಲಿ ತುಂಬಾ Weak ಇದ್ದೀನಿ.
Let's check for fifty three.
ಮ್ಯಾಥ್ಸ್ ಅಲ್ಲಿ ಯಾರಾದ್ರೂ ತುಂಬಾ ಇಂಟೆಲಿಜೆಂಟ್, ಇವನನ್ನ ಬೀಟ್ ಮಾಡ್ಲಿಕ್ಕೆ ಯಾರಾದ್ರೂ ಇದ್ರೆ.
Fifty three ಅಂತ.
Let's hear on fifty three, ಐವತ್ಮೂರು.
Fifty
fifty-three, hundred and six, one fifty-nine, two hundred twelve, two sixty-five, three hundred eighteen, three seventy-one, four twenty-four, four seventy-seven, five hundred thirty.
ಕೇಳಿಸ್ತಲ್ವಾ? ಯಾರು ಕೇಳಿದ್ರು ಹೇಳ್ತಾರೆ, ಅವರಿಗೆ ಎಬಿಲಿಟಿ ಇದೆ. ಓಕೆ, ಒಂದ್ ದೊಡ್ಡ ಕ್ಲಾಪ್ಸ್ ಬರ್ಬೋದಾ ನಮ್ ಸ್ಟೂಡೆಂಟಿಗೆ? ಓಕೆ, thank you ಇಲ್ಲಿ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ. ನಿಮ್ ಮಕ್ಳು ಈ ತರ ಈ ತರ ಸ್ಟೇಜ್ ನ ಹತ್ಕೊಂಡು ಈ ತರ Talent ಅನ್ನ ಯೂಸ್ ಮಾಡ್ಕೋಬೇಕು ಅನ್ನೋದಾದ್ರೆ, ಇಲ್ಲೇ ಅಪೋಸಿಟ್ ವಿಕಾಸಾಶ್ರಮ ಅಪೋಸಿಟ್ ಪ್ರಪಾತ್ ಅಕಾಡೆಮಿ ಅಂತ ನಮ್ದು ಅಬಾಕಸ್ ಸೆಂಟರ್ ಇದೆ. ನಿಮ್ ಮಕ್ಕಳನ್ನು ಕೂಡ ಇಲ್ಲಿ ಸೇರಿಸ್ಬೋದು. ನಿಮ್ ಮಕ್ಕಳನ್ನು ಕೂಡ ಇಷ್ಟೇ ಟ್ಯಾಲೆಂಟೆಡ್ ಆಗಿ ಆನ್ಸರ್ ನ ಮಾಡ್ತಾರೆ. Okay, thank you.
Thank you everyone.
ದಯವಿಟ್ಟು ಒಂದ್ಸರಿ ಜೋರಾದ ಚಪ್ಪಾಳೆ ಬಂದ್ಬಿಡ್ಲಿ. ಆರಾಮಾಗಿ ಚೇರಲ್ಲಿ ಸೆಟಲ್ ಆಗ್ಬಿಟ್ಟಿದ್ದೀರಾ. ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋದನ್ನು ತುಂಬಾ ಕಷ್ಟ. ಅದನ್ನ ಮಿಡ್ ಸ್ಟೇಜ್ ಬಂದು ನಿಮ್ಮೆಲ್ಲರ ಮುಂದೆ ಇದನ್ನ ಮಾಡಿ ತೋರಿಸ್ಬೇಕು ಅಂದ್ರೆ ಒಂದ್ ಗಟ್ಸ್ ಕೂಡ ಬೇಕು. ಸೊ ಹಾಗೆ ಕಾಲಿಂಗ್ ಅಪ್ ನಂಬರ್ ಟೂ. ಇವರು ಗಾಂಧಾರಿ ವಿದ್ಯೆಯಲ್ಲಿ ಫೇಮಸ್. ಗಾಂಧಾರಿ ವಿದ್ಯೆ ಅಂದ್ರೆ ಸ್ವಲ್ಪ ಜನ ಏನಪ್ಪ ಇದು ವಿದ್ಯೆ ಗಾಂಧಾರಿ ಅಂತ ಹೇಳ್ತಾ ಇದ್ದೀರಾ ಅನ್ಕೊಳ್ತಾ ಇರ್ತೀರಾ. ಗಾಂಧಾರಿ ವಿದ್ಯೆ ಅಂತ ಅಂದ್ರೆ ಕಣ್ಣನ್ನ ಕಟ್ಬಿಟ್ಟು ಪಟ್ಟಿ ಕಟ್ಟಿ ಆರೆಂಜ್ ಕಣ್ಣು ಮುಚ್ಚಿ ಹೆಂಗಿದ್ರು ಏನೇ ವಸ್ತು ಏನೇ ಇದ್ರೂ ಕಣ್ಣು ಮುಚ್ಚಿನೇ ಐಡೆಂಟಿಫೈ ಮಾಡ್ತಾರೆ. ಹಾಗೆ ಕಣ್ಣು ಮುಚ್ಚಿ ಸ್ಕೇಟಿಂಗ್ ಅಲ್ಲಿ ಕೂಡ ಇವರು famous. We have number two on stage. ಕಣ್ಣನ್ನ ಮುಚ್ಚಿ ಸ್ಕೇಟಿಂಗ್ ಅನ್ನ ಕೂಡ ಮಾಡ್ತಾರೆ.
ಅವ್ರು ಕಂಪ್ಲೀಟ್ ಆಗಿ ಕಲರ್ಸ್ ಅನ್ನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ, ಅಂದ್ರೆ ಬ್ಲೂ ಕಲರ್ ಅನ್ನ ಬೇರೆ ಮಾಡಿ ಇಟ್ಟಿದ್ದಾರೆ, yellow, orange, green, pink separate separate ಮಾಡಿ ಇಟ್ಟಿದ್ದಾರೆ.
Ten rupees eight nine twenty rupees eight nine G three two eight five five eight.
ನೋಟಿನ
Hundred rupees three B P five five zero three zero two.
Correct.
Two hundred rupees two F K eight five four nine eight two.
Correct. ಇಂಥ ಒಂದು ಅದ್ಭುತ ಪ್ರತಿಭೆ ಹೊಸದಾಗಿ ಶುರುವಾಗಿದೆ. ಯಾರಾದ್ರೂ ಕಲಿಯುವ ಇಂಟ್ರೆಸ್ಟ್ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಇವರನ್ನ. Number three.
This is an enact of how our army people are struggling at the border and ನಮ್ಮನ್ನ ರಕ್ಷಣೆ ಮಾಡುವಲ್ಲಿ ಅವರ ಮುಖ್ಯ ಪಾತ್ರ ಏನಿದೆ, ಯಾವ ತರ ಕಷ್ಟಗಳಲ್ಲಿ ಅವರು ಫೇಸ್ ಮಾಡ್ತಾರೆ ಅನ್ನೋದನ್ನ ಒಂದು ಎನಾಕ್ಷನ್ ಇರುತ್ತೆ on stage. Please put your hands together for number three on stage.
ಮತ್ತೆ ನೋಡಿ ಫ್ರೆಂಡ್ಸ್, ಇನ್ನು ಮುಂದೆ ಎಲ್ಲ ಸಾಕಷ್ಟು Talent ಶೋದಲ್ಲಿ ಎಲ್ಲ ಫಿಲ್ಮ್ ಸಾಂಗನ್ನು ಯೂಸ್ ಮಾಡ್ಕೊಂಡಿದ್ದಾರೆ, ಮತ್ತು ಬೇರೆ ಬೇರೆ ಮ್ಯೂಸಿಕ್ಗಳನ್ನು ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲೆಲ್ಲ ಏನಾಗುತ್ತೆ, ನನಗೆ ಇದರಿಂದ ಹಿಡಿದು ಎಲ್ಲದಕ್ಕೂ ಕಾಪಿರೈಟ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಕೆಲವೊಂದು ಮ್ಯೂಸಿಕ್ಕನ್ನು ಚೇಂಜ್ ಮಾಡಿದ್ದೀನಿ. ಮತ್ತು ಉಳಿದಿರೋದನ್ನೆಲ್ಲ ನಾನು ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲದನ್ನೂ ನನಗೆ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಮತ್ತು ಫುಲ್ ನನಗೆ ಕಾಪಿರೈಟ್ ಇಶ್ಯೂ ಬೇರೆ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ದೀನಿ.
Participant number four.
ಸುಮಾರು ಅರವತ್ತಕ್ಕೂ ಹೆಚ್ಚು ಹಾವುಗಳನ್ನ ಹಿಡಿದು ಅದರ ಅವುಗಳನ್ನ ಸುರಕ್ಷಿತವಾಗಿ ಕಾಡಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾಳೆ. ಇಲ್ಲಿ ಆ Talent ಅನ್ನ ಪ್ರದರ್ಶಿಸಲು ಸಾಧ್ಯವಿಲ್ಲ. ಹಾಗಾಗಿ ಅವಳು ಮತ್ತೊಂದು Talent ನಲ್ಲಿ, ಅಂದ್ರೆ ಯೋಗ ನೃತ್ಯದಲ್ಲಿ, ಯೋಗದಲ್ಲಿ ಪರಿಣಿತಿಯನ್ನು ಹೊಂದಿರುವುದರಿಂದ ಆ ಒಂದು Talent ಅನ್ನ ತಮ್ಮ ಮುಂದೆ ಪ್ರದರ್ಶಿಸಲಿದ್ದಾಳೆ.
ರೆಡಿ ಇರಿ ಅಂತ ಕೇಳ್ಕೊಳ್ತೀನಿ. ನಂಬರ್ ಸಿಕ್ಸ್ ಇವಾಗ ಆನ್ ಗೋಯಿಂಗ್. ನಂಬರ್ ಸೆವೆನ್ ದಯವಿಟ್ಟು ರೆಡಿ ಇರಿ.
ಕಾಳಗದಲ್ಲಿ ಅಭಿಮನ್ಯು ದೊಡ್ಡಪ್ಪ ಧರ್ಮರಾಜ ಪ್ರಭುಗಳಿಂದ ಅಪ್ಪಣೆಯನ್ನ ಪಡೆದು ತಾಯಿಯನ್ನ ಯುದ್ಧಕ್ಕೆ ಹೋಗ್ತೇನೆ ಎಂದು ಒಪ್ಪಿಸುವಂತಹ ಸಂದರ್ಭವನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಅಮ್ಮ, ಎಂತಹ ಮಾತನ್ನು ಹಾಗೆ ಸರಾಗವಾಗಿ ಆಡಿಬಿಟ್ಟೆ ಅಮ್ಮ ನೀನು. ಅಮ್ಮ, ನೀನಿಲ್ಲದೆ ಹೋದ ಸಂದರ್ಭದಲ್ಲಿ ನಾಲ್ವಾರು ಶಕ್ತಿಯುತರು ಬಂದು ನನ್ನನ್ನು ಕಬ್ಬಿಣದ ಸರಕೋಲೆಯಲ್ಲಿ ಮುರಿ ಮುರಿಯಾಗಿ ಬಂಧಿಸಿದರೆ ಆ ಕಬ್ಬಿಣದ ಸರಕೋಲೆಯನ್ನು ನುಚ್ಚು ನೂರಿ ಮಾಡಿಕೊಂಡು ರಣಕ್ಷೇತ್ರವನ್ನು ಪ್ರವೇಶ ಮಾಡುತ್ತಿದ್ದೆ ಅಮ್ಮ ನಾನು. ಅಮ್ಮ, ಆದರೆ ನೀನು ಮಾತ್ರ ಹಾಗಲ್ಲ. ಮಾತೃ ವಾತ್ಸಲ್ಯದಿಂದ ಕರುಳ ಬಳ್ಳಿಯನ್ನೇ ಸರಪಳಿಯಾಗಿಸಿ ನನ್ನನ್ನ ಬಂಧಿಸಿದೆಯಲ್ಲಮ್ಮ, ನನ್ನನ್ನ ಬಂಧಿಸಿ ಬಿಟ್ಟೆಯಲ್ಲ.
ಅಂತಿನ ಏಳನೇ ಸ್ಪರ್ಧಿ ನಮ್ಮೊಟ್ಟಿಗೆ ಇರ್ತಾರೆ ಸ್ಟೇಜ್ ಮೇಲೆ. Time up ma'am.
ಬಾಳೊಂದು ಹೋರಾಟ ಮನೆಯಲ್ಲಿದೆ, ಬೆಳಗಿನ ಕಿರಣಗಳೇ ಮಂಡಿಸಿದೆ, ഇരുಳಿಂದೆ ಬೆಳಕೊಂದು ತೋರಿಸಿದೆ.
ಮತ್ತು Talent ಹಂಟ್ದು ನಾನು ಕಂಪ್ಲೀಟ್ ಕವರ್ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್, ಮೊಬೈಲಲ್ಲಿ ಕೂಡ ಸ್ಪೇಸ್ ಇರಲ್ಲ. ಮತ್ತು ನನ್ನ ಫ್ರೆಂಡ್ ಎಲ್ಲ ನನಗೆ ಸಿಗ್ತಾಯಿದ್ರು, ಇವ್ರು ನನ್ನ ಕ್ಲೋಸ್ ಫ್ರೆಂಡು ಸುಮನ ಹೇಳ್ಕೊಂಡು. ಸೊ ಎಲ್ಲರೂ ಸಿಗ್ತಾರೆ ಅಲ್ವಾ, ನಮಗೆ ಮಾತಾಡಬೇಕು, ಸೊ ಅಲ್ಲೆಲ್ಲ ತಿರುಗಾಡಬೇಕು, ಅದೆಲ್ಲ ಇರುತ್ತೆ. ಸೊ ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೂ Talent Hunt ಪ್ರೋಗ್ರಾಮ್ ನಡೀತಾ ಇದೆ.
Fly so high, I'm hypnotized. What's up is down, what's left is right.
ಪೂರ್ವಕ ಧನ್ಯವಾದಗಳು. ನಮ್ಮ ಎಲ್ಲ ಸ್ಪರ್ಧಿಗಳು, ತೀರ್ಪುಗಾರರು ಮತ್ತು ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಸಾಧ್ಯವಾಗಿಸಿದ್ದಕ್ಕಾಗಿ ನಮ್ಮ ಶಿರಸಿಯ ಅದ್ಭುತ ಪ್ರೇಕ್ಷಕರಿಗೆ ಹಾಗೂ Rotary and Inner Wheel Club ಸದಸ್ಯರಿಗೆ ನಮ್ಮ ತುಂಬಾ ಹೃದಯದ ಕೃತಜ್ಞತೆಗಳು. Thank you, thank you, thank you.
ಎಲ್ಲ ಹನ್ನೊಂದು ಪಾರ್ಟಿಸಿಪೆಂಟ್ಸ್ ದಯವಿಟ್ಟು ಒಂದೊಂದು ಹೆಜ್ಜೆ ಮುಂದಿಟ್ಟು ವೇದಿಕೆಗೆ ಬರ್ರಿ ಅಂತ ಕೇಳ್ಕೊಂಡು, ಹಾಗೆ Rotary Club Sirsi ಇದರ ಅಧ್ಯಕ್ಷರಾಗಿರ್ತಕ್ಕಂತಹ ರೋಟರಿಯನ್ ಡಾಕ್ಟರ್ ಸುಮನ್ ಹೆಗಡೆ ಅವರನ್ನ ಕೂಡ ನಾನು ವೇದಿಕೆಗೆ ಬರ್ಮಾಡ್ತಾ ಬರ್ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರೋಟರಿಯನ್ ಗಣೇಶ್ ಸರ್ ಅವರನ್ನು ಕೂಡ ವೇದಿಕೆಗೆ ಜಾಯಿನ್ ಆಗ್ರಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಸೆಕ್ರೆಟರಿ ಅವರಾಗಿರ್ತಕ್ಕಂತಹ ರೋಟರಿಯನ್ ಸರಸ್ವತಿ ಎನ್ ರವಿ ಅವರು ಕೂಡ ನಮ್ಮೊಂದಿಗೆ ವೇದಿಕೆಯಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹಾಗೆ ನಮ್ಮ ಜೂರಿ ಮೆಂಬರ್ಸ್ ನಾರಾಯಣ ಭಾಗವತ್ ಅವರು ಹಾಗೆ ಚಂದ್ರು ಉಡುಪ ಅವರು ಕೂಡ ನಮ್ಮೊಂದಿಗೆ ಸ್ಟೇಜ್ ಅಲ್ಲಿ ಇರ್ತಾರೆ. ಈ ಹನ್ನೊಂದು ಪಾರ್ಟಿಸಿಪೆಂಟ್ಸ್ ಏನು Talent Hunt ನಲ್ಲಿ ಭಾಗವಹಿಸಿದ್ರೆ ಇವರಿಗೋಸ್ಕರ ಒಂದ್ಸರಿ ಜೋರಾದ ಪ್ರೋತ್ಸಾಹದ ಚಪ್ಪಾಳೆ ಬರ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಒಂದ್ಸತಿ ಎರಡು ಕೈ ಮೇಲೆ ಜೋರಾಗಿ ಚಪ್ಪಾಳೆ ಆದ್ರೂ ಹೊಡೆದ್ ಬಿಡ್ರಿ. ಅಮೇಸಿಂಗ್. ಪಾರ್ಟಿಸಿಪೇಟ್ ಮಾಡಿರೋ ಎಲ್ಲರಿಗೆ ಕೂಡ ನಾವು ಸರ್ಟಿಫಿಕೇಟ್ಸ್ ನ ವಿತರಣೆ ಮಾಡ್ತೀವಿ. ನಂಬರ್ ಒನ್ ಸೃಜನ್ ಶಾನ್ಬಾಗ್ ಅವರು. ಸೃಜನ್ ಶಾನ್ಬಾಗ್ ಅವರು Talent Hunt ಅಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಇವರಿಗೆ ಒಂದು ಸರ್ಟಿಫಿಕೇಟ್ ಕೊಡುವ ಮುಖಾಂತರ ಹಾಗೆ ಒಂದು ನೆನಪಿನ ಕಾಣಿಕೆಯ ಕೊಡುವ ಮುಖಾಂತರ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ.
Chaitanya D Marathi. Appreciation ಆಗಿ ಸರ್ಟಿಫಿಕೇಟ್ಸ್ ಅಂಡ್ ನೆನಪಿನ ಕಾಣಿಕೆಯನ್ನ ನಮ್ಮ Rotary Club ಕಡೆಯಿಂದ ವಿತರಣೆ ಮಾಡಲಾಗ್ತಾ ಇದೆ. ಮನೋಜ್ ಪಾಲೇಕರ್ ಅವರು, ಆಕರ್ಷ ಹುಲೇಕಲ್, ಪೃಥ್ವಿ ಎಂ ಭಟ್, ತನ್ಮಯ್ ಹೆಗಡೆ, ರೇಖಾ ಬಿ ಹೆಗಡೆ, ಪ್ರೀತಮ್ ಬಿ, ಕುಮಾರಿ ಸ್ನೇಹಶ್ರೀ ಹೆಗಡೆ, ಕಿಶೋರ್ ನೇತ್ರೇಕರ್ ಅವರು. ಇವರು ನಮ್ಮ ಹನ್ನೊಂದು ಸ್ಪರ್ಧಿಗಳಾಗಿರ್ತಾರೆ. ಇನ್ನೇನು ವಿನ್ನರ್ಸ್ ಲಿಸ್ಟ್ ಅನ್ನ ಅನೌನ್ಸ್ ಮಾಡೋ ಟೈಮ್. ಇವತ್ತು ಫಸ್ಟ್ ಅಂಡ್ ಸೆಕೆಂಡ್ ಇದ್ದಾರೆ. ಎರಡನೇ ಸ್ಥಾನವನ್ನ ಸೃಜನ್ ಶಾನ್ಬಾಗ್ ಅವರು ವಿಜಯ ಮಾಲೆಯನ್ನ ಮುಡಿಗೇರಿಸಿಕೊಂಡಿರ್ತಾರೆ. ಕಂಟೆಸ್ಟೆಂಟ್ ನಂಬರ್ ಒನ್ ಇವರು. ಇವ್ರಿಗೆ ಜೂರಿ ಪ್ಯಾನಲ್ ಇಂದ ಹಾಗೆ Rotary Club ವತಿಯಿಂದ ನಮ್ಮ ಅಧ್ಯಕ್ಷರು ಹಾಗೆ ರೋಟರಿಯನ್ ಗಣೇಶ್ ಸರ್ ಹಾಗೆ ಸೆಕ್ರೆಟರಿ ಅವರು ಎಲ್ಲರೂ ಕೂಡ Rotary Club ವತಿಯಿಂದ ಸೆಕೆಂಡ್ ಪ್ರೈಸ್ ಅನ್ನ ತಗೊಂಡಿರ್ತಾರೆ. ಕಂಟೆಸ್ಟೆಂಟ್ ನಂಬರ್ ಒನ್ ಇವರು, ಬಟ್ ಪ್ರೈಸ್ ಮಾತ್ರ ಸೆಕೆಂಡ್ ಇದೆ. So any guesses for the first prize? First prize ಅನ್ನ contestant number ten contestant number ten first prize ಅನ್ನ ಮುಡಿಗೇರಿಸಿಕೊಂಡಿರ್ತಾರೆ. ಒನ್ ಅಮೇಸಿಂಗ್ ಡಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರ್ತಾರೆ on the stage. Contestant number ten Snehashree Hegde. Please put hands together guys. ದಯವಿಟ್ಟು ಒಂದ್ಸರಿ ಜೋರಾದ ಚಪ್ಪಾಳೆ ಬರಲಿ. ಮೊದಲನೇ ಸ್ಥಾನವನ್ನ ಈ ಒಂದು Talent Hunt ಅಲ್ಲಿ ಪ್ರಥಮ ಸ್ಥಾನದ ಕಿರೀಟವನ್ನ ಮುಡಿಗೇರಿಸಿಕೊಂಡಿರ್ತಾರೆ. ಒಂದು ಅತ್ಯುತ್ತಮವಾದ ನಿರ್ಧಾರವನ್ನ ಮಾಡಿ, judgment is very tough to choose one participant among these eleven participants. So ಇದೊಂದು ಅತ್ಯದ್ಭುತವಾದ ಜಡ್ಜ್ಮೆಂಟ್ ಅಂತ ಕೊಟ್ಟಿರ್ತಕ್ಕಂಥ ನಮ್ಮ ಜೂರಿ ಪ್ಯಾನಲ್ಗೆ ಕೂಡ ಜೂರಿ ಪ್ಯಾನಲ್ಗೆ ಕೂಡ ತುಂಬ ಹೃದಯದ ಧನ್ಯವಾದವನ್ನ ತಿಳಿಸ್ತಾ, ನಮ್ಮ ಜೂರಿ ಪ್ಯಾನಲ್ ನಲ್ಲಿ ನಾರಾಯಣ್ ಸರ್ ಮತ್ತೆ ಚಂದ್ರ ಉಡುಪಿ ಅವರು ಕೂಡ ನಮ್ಮೊಂದಿಗೆ ಸ್ಟೇಜ್ ಮೇಲೆ ಇರ್ತಾರೆ. ಇವರಿಗೆ ಕೂಡ Rotary Club ಕಡೆಯಿಂದ ನಾವು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀವಿ. ನಾರಾಯಣ್ ಸರ್ ಹಾಗೆ ನಮ್ಮ ಇಬ್ಬರು ಜಡ್ಜಸ್ ಕೂಡ ಸ್ಟೇಜ್ ಮೇಲೆ ಇರ್ತಾರೆ. ಗೊಂಬೆ ಆಟ ಆದ್ಮೇಲೆ ಮ್ಯೂಸಿಕಲ್ ಕಾರ್ಯಕ್ರಮ ಕೂಡ ಇರುತ್ತೆ.
ಮತ್ತು ಅಕ್ಕ ಮತ್ತು ಶರದಿ ಅವರು ಎಲ್ಲ ಬಂದಿದ್ರು ಸೃಜನ್ ಹೇಗೆ ಪರ್ಫಾರ್ಮ್ ಮಾಡ್ತಾನೆ ಅಂತ ನೋಡೋದಕ್ಕೆ. ಹಾಗೆ ಆಲೆಮನೆ ಹಬ್ಬ ತಿರ್ಗಾಡ್ಕೊಂಡು ಹೋದ ಹೋದಂಗಾಯ್ತು ಹೇಳ್ಕೊಂಡು. ಮತ್ತು ಏನಂದರೆ ಸೃಜನ್ ಫ ಸೆಕೆಂಡ್ ಬಂದಿದ್ದ ಅಲ್ವಾ, ಸೊ ಅವನು ಇಲ್ಲಿ ಒಂದು ಕಂಪಾಸನ್ನು ನೋಡಿದ್ದ, ಅದನ್ನು ನೋಡೋಣ ಈಗ.
ಅದೇನದು ಕಂಪಾಸು?
ಪೆನ್ ಅದರಲ್ಲೇ ಇರುತ್ತಲ್ಲ. ಹಾಂ, ಇತ್ತು ಸ್ಪೆಷಲ್ ಹಾಕಿ ಕೊಡ್ತಾರೆ ವಾಚ್ ಶಾಪಲ್ಲಿ. ಸೃಜನ್ ಈ ಕಂಪಾಸನ್ನು ತಗೊಂಡ, ಅಂದರೆ ಸೆಕೆಂಡ್ ಪ್ರೈಸ್ ಬೇರೆ ಬಂದಿದ್ದ ಅಲ್ವಾ, ಸೊ ಏನಾದರೂ ಕೊಡಿಸು ಅಂತ ಹೇಳ್ತಾ ಇದ್ದ. ಆ ಕಂಪಾಸನ್ನು ಕೊಡಿಸಿದ್ವಿ. ಹಾಗೆ ಅಪ್ಪ ಕೂಡ ಬಂದಿದ್ದರು, ಮತ್ತು ಚಿಕ್ಕಪ್ಪ ಅವ್ರು ಬಂದಿದ್ದರು. ಹಾಗೆ ನಮ್ಮದೆಲ್ಲ ಫ್ಯಾಮಿಲಿ ಅಂತೂ ಇತ್ತು, ಅಕ್ಕ ಮತ್ತು ಅಕ್ಕನ ಮಗಳು, ಅಣ್ಣ, ಅತ್ತಿಗೆ, ಅವ್ರ ಮಕ್ಕಳು ಎಲ್ಲರೂ ಬಂದಿದ್ದರು. ತುಂಬ ಜನ ಗುರ್ತಿರೋರು ಇಲ್ಲಿ ಬಂದಿದ್ದರು, ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಸೊ ಒಂಥರ ಗಮ್ಮತ್ತಲ್ವ, ಎಲ್ಲರೂ ಸೇರಿಕೊಂಡು ಎಲ್ಲ ಮಜಾ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿನ್ನೆ ಕೂಡ ನಾನು ಡೇ ಒನ್ ಹೇಗಿತ್ತು ಹೇಳೋದನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಹಾಗೆ ಸೃಜನ್ ಪರ್ಫಾರ್ಮೆನ್ಸ್ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಇನ್ನೂ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಳೋದಕ್ಕಾಗತ್ತೆ. ಹಾಗೆ ಮನೆಗೆ ಬಂದಮೇಲೆ ಸೃಜನ್ ಅಜ್ಜ ಅಜ್ಜಿಗೆಲ್ಲ ಅದು ಶೀಲ್ಡೆಲ್ಲ ಕೊಟ್ಟು ನಮಸ್ಕಾರ ಮಾಡಿಬಿಟ್ಟು, ಆಮೇಲೆ ದೇವ್ರ ಮುಂದೆ ಎಲ್ಲ ನಮಸ್ಕಾರ ಮಾಡಿ ಎಲ್ಲ ಮಾಡ್ದ. ಅವನ ಅಜ್ಜಿ ದೃಷ್ಟಿ ಬೇರೆ ತೆಗೆದ್ರು ಅವನಿಗೆ, ತುಂಬ ಜನರು ಇದ್ದರು ಅಲ್ಲಿ ಎಲ್ಲ ಹೇಳ್ಕೊಂಡು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.